Hi friends, good evening. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ, ಆಸ್ಟ್ರಾಲಜಿಗೆ ಸಂಬಂಧಿತ. ಈ ಸದ್ಯಕ್ಕೆ ಟ್ರಾನ್ಸಿಟಲ್ಲಿ ಅಥವಾ ಗೋಚಾರದಲ್ಲಿ ಶನಿ ಮತ್ತು ಬುಧ ಇಬ್ಬರೂ ಕೂಡ ವಕ್ರಿಯಾಗಿ ಚಲಿಸ್ತಾ ಇದ್ದಾರೆ ಮಿತ್ರ. ಇವತ್ತಿನ ಟಾಪಿಕ್ ನಾನು ಈ ಸದ್ಯಕ್ಕಿರುವಂಥ ಟ್ರಾನ್ಸಿಟಲ್ಲಿ ಆಗಿರುವಂಥ ವಕ್ರಿ ಗ್ರಹದ ಮೇಲೆ ಮಾತ್ರ ನಾನು ಮಾತನಾಡ್ತಾ ಇದ್ದೀನಿ ಹೊರತು ನಿಮ್ಮ ಜಾತಕದಲ್ಲಿರುವಂಥ ವಕ್ರಿ ಗ್ರಹದ ಬಗ್ಗೆ ಅಲ್ಲ. ಕೆಲವು ಅಂಶಗಳು ನಿಮ್ಮ ಜಾತಕದಲ್ಲಿರುವಂಥ ವಕ್ರಿ ಗ್ರಹಕ್ಕೂ ಕೂಡ ಅನ್ವಯಿಸ್ಬೋದು. ಬಟ್ ಟೋಟಲಿ ಈ ಸ್ಪೆಷಲ್ ಎಪಿಸೋಡ್ ಏನಿದೆ, ನಡೀತಾ ಇರುವಂಥ ಟ್ರಾನ್ಸಿಟ್ ಶನಿ ಮತ್ತು ಬುಧ ಇವೆರಡೂ ವಕ್ರಿಯಾಗಿದ್ದಾವೆ. ಸಾಮಾನ್ಯವಾಗಿ ಶನಿ ವರ್ಷಕ್ಕೊಮ್ಮೆ ವಕ್ರಿ ಆಗ್ತಾನೆ, ಆದರೆ ಬುಧ ಗ್ರಹ ವರ್ಷದಲ್ಲಿ ನಾಲ್ಕೈದು ಸಾರಿ ವಕ್ರಿ ಆಗ್ತಾನೆ. ಬಟ್ ಈ ಸಲದ ವಕ್ರಿ ಅಥವಾ ರೆಟ್ರೋಗ್ರೇಡ್ ಮೋಷನ್ ಏನಿದೆ ಬಹಳ ವಿಶೇಷವಾಗಿರುತ್ತೆ. ವಿಶೇಷವಾಗಿರ್ಲಿಕ್ಕೆ ಕಾರಣ ಏನು ಅಂದರೆ, ಶನಿ ಮತ್ತು ಬುಧ ಇಬ್ಬರು ಅಪೋಸಿಟ್ ಹೌಸಸಲ್ಲಿ ಕೂತಿದ್ದಾರೆ. ಶನಿ ಅಕ್ವೇರಿಯಸಲ್ಲಿ ಕೂತ್ರೆ ಬುಧ ಲಿಯೋ ಸೈನಲ್ಲಿ ಕೂತಿದ್ದಾನೆ, ಸಿಂಹ ರಾಶಿಯಲ್ಲಿ. ಸೊ ಹೀಗಾಗಿ ಶನಿ ವಕ್ರಿ ಇದ್ದಾನೆ, ಅವನು ಡೆಡ್ ಅಪೋಸಿಟ್ ರಾಶಿಯಲ್ಲಿ ಸಿಂಹ ರಾಶಿಯಲ್ಲಿ ಬುಧನೂ ಕೂಡ ವಕ್ರಿಯಾಗಿ ಚಲಿಸ್ತಾ ಇದ್ದಾನೆ. ಸೊ ಇವೆರಡೂ ವಕ್ರಿಯಾದಾಗ ಏನಾಗುತ್ತೆ, ಬಹಳಷ್ಟು ಪ್ರಾಬ್ಲಮ್ಸ್ ಅರೈಸ್ ಆಗ್ತವೆ. ಬುಧ ಕಮ್ಯುನಿಕೇಷನ್ನುಗೆ ಕಾರಕ. ಸೊ ಶನಿ ಎದುರುಗಡೆ ವಕ್ರಿ, ಶನಿ ಎದುರುಗಡೆ ಬುಧ ವಕ್ರಿಯಾದಾಗ ಈ 20-24 ದಿನದ್ದು ಇದು ಟೈಮ್ ಪೀರಿಯಡ್. 20ರಿಂದ 24 ದಿನ ಬುಧ ವಕ್ರಿಯಾಗಿರ್ತಾನೆ ಶನಿ ಅಪೋಸಿಟಲ್ಲಿ. ತದನಂತರ ಮತ್ತೆ ಮೋಷನ್ ಅಥವಾ ಬೇರೆ ಮನೆಗೆ ಟ್ರಾನ್ಸ್ಫರ್ ಆಗ್ತಾನೆ. ಸೊ ಯಾರ್ಯಾರ ಜಾತಕದಲ್ಲಿ ಬುಧನ ಮಹಾದಶ ಅಂತರ್ದಶ ನಡೀತಾ ಇತ್ತು ಮತ್ತು ಸ್ಪೆಷಲಿ ಬುಧ 8ನೇ ಮನೆ, 12ನೇ ಮನೆ, 1ನೇ ಮನೆಯಲ್ಲಿದ್ದ ಅಂದರೆ ಖಂಡಿತವಾಗೂ ನಾನು ಹೇಳುವಂತಹ ಕೆಲವೊಂದು ಸೈನ್ಸ್ ಆ್ಯಂಡ್ ಸಿಮ್ಟಮ್ಸು, ಲಕ್ಷಣಗಳು ನಿಮ್ಮಲ್ಲಿ ಗೋಚಾರ ಆಗ್ಬೋದು. ಒಂದನೇದು ಓಲ್ಡ್ ಥಾಟ್ಸ್, ಹಳೆಯ ನೆನಪುಗಳು ಬರೋದು, ಯಾವತ್ತೋ ಆಗಿರುವಂಥದ್ದು. ಒಂದು ಈ ಸದ್ಯಕ್ಕೆ ನಿಮ್ಮದು ವಯಸ್ಸು 50 ಅಂತ ತಿಳ್ಕೊಳ್ಳಿ, ಒಬ್ಬ PUC ಓದ್ತಾ ಇರುವಂಥ ಮಗ ನಿಮಗಿದ್ದಾನೆ. ಆದರೆ ನೀವು 20-25 ವರ್ಷದ ಹಿಂದೆ ಒಂದು ಹುಡುಗಿಗೆ ಯಾವುದಾದ್ರು ಕಾಲೇಜ್ ಲೈಫಲ್ಲಿ ಲವ್ ಮಾಡಿದರೆ ಸಡನ್ನಾಗಿ ಅವಳು ನೆನಪು ಬಂದುಬಿಡ್ತಾಳೆ. ಸೊ ಅವಳು ನಮ್ಮ ಬಗ್ಗೆ ಏನಾದರೂ ಥಿಂಕ್ ಮಾಡ್ತಾ ಇದ್ದಾಳ ಅನ್ನೋದು ಒಂದು ಭಾವನೆ ಅಥವಾ ಒಂದು ಕಲ್ಪನೆ ನಿಮ್ಮಲ್ಲಿ, ಇಮ್ಯಾಜಿನೇಷನ್ ಮಾತ್ರ ಬರಲಿಕ್ಕೆ ಶುರು ಮಾಡ್ತಾಯಿದ್ರೆ ಓಲ್ಡ್ ಥಾಟ್ಸು, ಮೆಮೊರಿಯಲ್ಲಿರುವಂಥದ್ದು ಓಲ್ಡ್ ಥಾಟ್ಸ್. ಸ್ಪೆಷಲಿ ಯಾರಾದರೂ ಮರ್ಕುರಿ ಜಲೀಯ ರಾಶಿಯಲ್ಲಿತ್ತು ಅಂದರೆ ಕರ್ಕ ರಾಶಿ ಅಥವಾ ಮೀನರಾಶಿಯಲ್ಲಿ ಬುಧ ಇದ್ದ, ಮಹಾದಶ ಅಂತರ್ದಶ ಸ್ಟಾರ್ಟ್ ಇತ್ತು, ವಕ್ರಿ ಇದ್ದ ಅಂದರೆ ಈ ರೀತಿಯಾದ ಭಾವನೆಗಳು ನಿಮ್ಮಲ್ಲಿ ಬರ್ಬೋದು. ಭ್ರಮೆ ಕ್ರಿಯೇಟ್ ಮಾಡೋದ್ರಲ್ಲಿ ರಾಹು ಆ್ಯಂಡ್ ಬುಧ ನಂಬರ್ 1. ಮತ್ತು ಭ್ರಮೆ ಅಂದರೆ ಇಲ್ಲಿ ಇರೋದಿಲ್ಲ, ಆದರೂ ಏನೋ ಇದೆ ಅಂತ ಒಂದು ಭಾಸ ಆಗುತ್ತೆ, ಇದು ಭ್ರಮೆ ಅಂತಾರೆ. ಭ್ರಮೆ ನಂಬರ್ 1 ರಾಹು ಕ್ರಿಯೇಟ್ ಮಾಡುತ್ತೆ, ಸೆಕೆಂಡ್ ನಂಬರ್ ಬುಧ. ಸೊ ವಕ್ರಿ ಆದಾಗ ಒಂದೇ ಮಹಾದಶ ಅಂತರ್ದಶ ನಿಮ್ಮಲ್ಲಿತ್ತು, 8-12ರಲ್ಲಿ ಬುಧ ಇದ್ದ ಅಂದರೆ ಖಂಡಿತವಾಗೂ ನಿಮಗೆ ಭ್ರಮೆ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ನೀವು ಫೇಸ್ ಮಾಡೋದು ಮಿಸ್ಕಮ್ಯುನಿಕೇಷನ್. ನೀವು ಹೇಳೋದೊಂದು, ಜನರು ಅರ್ಥ ಮಾಡ್ಕೋದೊಂದು, ಈ ರೀತಿ ಆಗುತ್ತೆ. ಒಳ್ಳೆಯವರೇ ನೀವು, ಕೆಟ್ಟದ್ದಲ್ಲ, ಕೆಟ್ಟದ್ದೇನೂ ನೀವು ಮಾತನಾಡಿರಲ್ಲ, ಆದರೂ ನೀವು ಏನೋ ಹೇಳೋಕ್ಕೋಗಿ ಏನೋ ತಪ್ಪು ಕಲ್ಪನೆ ಜನರಲ್ಲಿ ಬಿತ್ತನೆ ಆಗಿಬಿಡುತ್ತೆ ಸಡನ್. ಇದಕ್ಕೆ ಮಿಸ್ಕಮ್ಯುನಿಕೇಷನ್ ಅಂತೀವಿ. ಮತ್ತು ಕೆಲವರಲ್ಲಿ ಸಡನ್ನಾಗಿ ತೊದಲು ನುಡಿ ಬರ್ಬೋದು, ಸ್ಟಾರ್ಟಿಂಗ್ ವರ್ಡು ಫ ಫ ಫ ಫ ಫ ಫ ಫಾರ್ ಎಕ್ಸಾಂಪಲ್. ಮೊದಲು ನಾನು ಫಾರ್ ಎಕ್ಸಾಂಪಲ್ ಅಂತ ಸಲೀಸಾಗಿ ಅಂತ ಇರ್ತೇನೆ. ಈಗ ವಕ್ರಿ ನಡೀತಾ ಇದೆ, ದಶಾ ಅಂತರ್ದಶ ನಡೀತಾ ಇದೆ, ಯಾವಾಗಾದ್ರೂ ಒಮ್ಮೆ ಫ ಫ ಫ ಈ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಈ ಟೈಮ್ ಪೀರಿಯಡಲ್ಲಿ ಮಗು ಜನನ ಆಗಿತ್ತು ಅಂದರೆ ಕೆಲವು ಸಾರಿ ಸ್ಟ್ಯಾಮರಿಂಗ್ ಪ್ರಾಬ್ಲಮ್ಮು, ಸ್ಪೀಚ್ ಡಿಲೇ ಆಗುವಂಥ ಚಾನ್ಸಸ್ ಇರುತ್ತೆ, ಇಫ್ ಜನನದ ಕಾಲದಲ್ಲೇ ಮರ್ಕುರಿ ದಶ ಸ್ಟಾರ್ಟ್ ಆಯಿತು ಅಂದರೆ. ನೆಕ್ಸ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕುವಂಥ ಕಮೆಂಟ್ಸು, ಪೋಸ್ಟು ವೈರಲ್ ಆಗಿಬಿಟ್ಟು ಮತ್ತೇನೋ ಆಪಾದನೆ ನಿಮ್ಮ ಮೇಲೆ ಬಂದ್ಬಿಟ್ಟು ಅದು ಇವನ್ ಕೇಸ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವೇನೋ ಹೇಳಿಕ್ಕೆ ಹೋಗಿರ್ತೀರ, ಏನೋ ಕಮೆಂಟ್ ಹಾಕ್ತೀರ ಅಥವಾ ಏನೋ ಪೋಸ್ಟ್ ಹಾಕ್ತೀರ, ಯಾರ್ದೋ ಒಂದು ಸಮಾಜಕ್ಕೆ, ಕಮ್ಯುನಿಟಿಗೆ ನೋವು ಮಾಡುತ್ತೆ. ಸೊ ನಿಮ್ಮ ಮೇಲೆ ಜನ ಮುಗಿಬೀಳೋದು, ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದು, ಸ್ಪೆಷಲಿ ಈ ಥರ ರಾಹು ಮಧ್ಯದಲ್ಲಿ ಬಂದಾಗ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಸ್ಪೆಷಲಿ ಸೆಲೆಬ್ರಿಟಿ ಇದ್ದರು, ಏನೋ ಒಂದು ಪೋಸ್ಟ್ ಹಾಕಿದರು ಅಂದರೆ ಖಂಡಿತವಾಗೂ ಆಗುತ್ತೆ. ಸೊ ಹೀಗಾಗಿ ವಕ್ರಿ ಬುಧ ಇದ್ದಾಗ ಯಾವಾಗಲೂ ಕೂಡ ಸ್ವಲ್ಪ ಸೋಷಿಯಲ್ ಮೀಡ್ಯಾದಿಂದ ಅವಾಯ್ಡ್ ಮಾಡಬೇಕು. ಸೊ ಇದ್ರ ನನಗೆ ಅನುಭವ ಆಗಿದೆ. ಸೊ ಆ ಕಾರಣಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಶನಿ ವಿರುದ್ಧ ಬುಧ ವಕ್ರಿ ಆದಾಗ ಕಮ್ಯುನಿಕೇಷನ್ ಮಾಡುವಂಥ ಡಿವೈಸಸ್ ಕೈ ಕೊಡುವಂಥ ಚಾನ್ಸಸ್ಸು. ನಿಮ್ಮ ಮೊಬೈಲ್ ಸಡನ್ನಾಗಿ ಡ್ಯಾಮೇಜ್ ಆಗ್ಬೋದು, ಮೊಬೈಲ್ ಸಡನ್ನಾಗಿ ಕೆಟ್ಟೋಗ್ಬಿಡ್ಬೋದು, ವೈಫೈ, ಇಂಟರ್ನೆಟ್, ಫ್ಯಾಕ್ಸ್ಗಳು ಖರಾಬ್ ಆಗೋದು, ಡ್ಯಾಮೇಜ್ ಆಗೋದು, ರಿಪೇರಿಗೆ ಬರೋದು, ಇವಾಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಯಾರ್ದಾದ್ರೂ ಬುಧ ಮಹಾದಶ ಅಂತರ್ದಶ ನಡೀತಾ ಇತ್ತು, 8, 12, 6, 6ರಲ್ಲಿ ಬುಧ ಇದ್ದ ಅಂದರೆ ಖಂಡಿತವಾಗೂ ಅವರಲ್ಲಿ ವಾತ ರೋಗ. ಶನಿ, ಬುಧ ಆ್ಯಂಡ್ ರಾಹು ಮೂರು ದೇಹದಲ್ಲಿ ವಾತ ಕ್ರಿಯೇಟ್ ಮಾಡ್ತವೆ. ಗುರು, ಶುಕ್ರ, ಚಂದ್ರಮ ಕಫ ಕ್ರಿಯೇಟ್ ಮಾಡ್ತವೆ. ಸೊ ಹೀಗಾಗಿ ನಿಮ್ಮಲ್ಲಿ ವಾತರೋಗ ಹೆಚ್ಚಾಗುವಂಥ ಚಾನ್ಸಸ್, ಇಡೀ ಫುಲ್ ಬಾಡಿ ಪೇನ್, ಕತ್ತು ನೋವು, ಸೊಂಟ ನೋವು, ಕಾಲು ನೋವು, ತಲೆನೋವು, ಸಡನ್ನಾಗಿ ಇನ್ನೇನೋ ಒಂದು ತಲೆ ಜೋಮ್ ತುಂಬೋದು, ಕೈ ಕಾಲು ಮೈ ಕೈ ಜೋಮ್ ತುಂಬೋದು, ಇವೆಲ್ಲ ಸಮಸ್ಯೆಗಳು ಜಾಸ್ತಿ ಆಗುವಂಥ ಚಾನ್ಸಸ್. ಕ್ರೀ ಮುಗಿದ ಮೇಲೆ ಮೋಷನ್, ಡೈರೆಕ್ಟ್ ಮೋಷನಿಗೆ ಬಂದ ಮೇಲೆ ಅದರ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತವೆ.